ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಧಾರವಾಡಕ್ಕೆ ಅನುವಾದದ ಸಂಬಂಧ. ಬಹುಶಃ ಇಪ್ಪತ್ತೊಂಬತ್ತು ಹನ್ನೆರಡು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಧಾರವಾಡದಲ್ಲಿ ಶೋಷಿತರನ್ನ ಉದ್ದೇಶಿಸಿ ಮಾತನಾಡುವ ಸಂದರ್ಭದಲ್ಲಿ ಅವತ್ತು ಹೇಳಿದ್ರು ಧಾರವಾಡದಲ್ಲಿ ಏನಂದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಬರ್ತದೆ, ಆ ಸ್ವಾತಂತ್ರ್ಯನ ಅನುಭವಿಸ್ಲಿಕ್ಕೆ ನೀವು ವಿದ್ಯಾವಂತರಾಗಬೇಕು ಅಂತೇಳಿ ಅವತ್ತೇ ಒಂದು ಹಾಸ್ಟೆಲ್ನ ಧಾರವಾಡದಲ್ಲಿ ಪ್ರಾರಂಭ ಮಾಡ್ತಾರೆ. ವೆಂಕಟೇಶ್ ಸಗಬಾಳ್ ಅವರು ಬರೀತಿರುವ ಈ ಚರಿತ್ರೆಗೆ ನಾನು ಸಾಕ್ಷಿಯಾಗಿ ಬರಬೇಕು ಅಂತ ನಾನು ಬಂದಿದ್ದೇನೆ. ಆ ಬಹುಶಃ ಬಾಧೆಯಿಂದ ನಮ್ಮ ಸಂಗಮಯ ಸಂಗಯ್ಯ ಹಿರೇಮಠ ಮತ್ತು ನಮ್ಮ ಶರೀಫರ ಹಾಡುಗಳನ್ನ ಕೇಳಿದ್ದಿಲ್ಲ. ಬೇಗ ಬಂದು ಹಾಡು ಕೇಳುವಂತ ಅವಕಾಶನೂ ಸಿಕ್ತು. ಅದ್ರ ಜೊತೆ ಬಹಳ ಮಂದಿ ಸ್ನೇಹಿತರ ದರ್ಶನವೂ ಸಿಕ್ಕಿದೆ. ಇಲ್ಲಿ ವೆಂಕಟೇಶ್ ಸಗಬಾಳ್ ಅವರ ಆಸೆ ಏನು ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಜ್ಜೆಯಲ್ಲಿ ನೀವು ಬನ್ನಿ, ಒಟ್ಟಾಗಿ ಹೆಜ್ಜೆ ಹಾಕೋಣ ಅನ್ನುವಂತಹದ್ದನ್ನ ಅವರು ಸಂದೇಶನ ಕೊಡ್ತಾ ಇದ್ದಾರೆ. ಬಹುಶಃ ಇತ್ತೀಚಿನ ಕಾ ದಿನಗಳಲ್ಲಿ ವೆಂಕಟೇಶ್ ಸಗಬಾಳ್ ಅವರಂಗೆ ಇಡೀ ಭಾರತನೇ ಆಲೋಚನೆ ಮಾಡ್ತಾ ಇದೆ. ಇಡೀ ಭಾರತ ಏನ್ ಆಲೋಚನೆ ಮಾಡ್ತಾ ಇದೆ ಅಂದ್ರೆ, ಅದು ಸುಪ್ರೀಂ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಮಾಧ್ಯಮ ಇರ್ಬೋದು, ಜಗದ್ಗುರುಗಳು ಇರ್ಬೋದು, ಯಾರು ಇದ್ರು ಅಂಬೇಡ್ಕರ್ ಹಂಗೆ ಹೇಳಿದ್ದಾರೆ ನೀವು ಕೇಳಿ, ಅಂಬೇಡ್ಕರ್ ಹೀಗೆ ಹೇಳಿದ್ದಾರೆ ನೀವು ಕೇಳಿ ಅನ್ನುವಂತ ಮಾತನ್ನ ಅಂಬೇಡ್ಕರ್ ಅನಿವಾರ್ಯವಾಗಿ ಇವತ್ತು ನಮ್ಮ ಮುಂದೆ ಬಂದು ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಾವಾದ್ರೂ ಸರಿನೇ, ನಾವು ಸ್ವಲ್ಪ ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಿ ನಾವು ಅಂಬೇಡ್ಕರ್ ಹೇಳಿದಂತ ಅಧಿಕಾರನ ಹಿಡ್ಕೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಧಾರವಾಡಕ್ಕೆ ಅನುವಾದದ ಸಂಬಂಧ. ಬಹುಶಃ ಇಪ್ಪತ್ತೊಂಬತ್ತು ಹನ್ನೆರಡು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಧಾರವಾಡದಲ್ಲಿ ಶೋಷಿತರನ್ನ ಉದ್ದೇಶಿಸಿ ಮಾತನಾಡುವ ಸಂದರ್ಭದಲ್ಲಿ ಅವತ್ತು ಹೇಳಿದ್ರು ಧಾರವಾಡದಲ್ಲಿ ಏನಂದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಬರ್ತದೆ, ಆ ಸ್ವಾತಂತ್ರ್ಯನ ಅನುಭವಿಸ್ಲಿಕ್ಕೆ ನೀವು ವಿದ್ಯಾವಂತರಾಗಬೇಕು ಅಂತೇಳಿ ಅವತ್ತೇ ಒಂದು ಹಾಸ್ಟೆಲ್ನ ಧಾರವಾಡದಲ್ಲಿ ಪ್ರಾರಂಭ ಮಾಡ್ತಾರೆ. ಇದನ್ನ ಯಾಕೆ ಹೇಳ್ತೇನೆ ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಇದೆಯಲ್ಲ, ವೆಂಕಟೇಶ್ ಸಗಬಾಲ್ನವರು ಆ ನೋವಿನ ಆಡಿದ್ರು ಅವ್ರ ಮಾತು ಏನು ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಬದಲಾಯಿಸಲಿಕ್ಕೆ ಇವತ್ತಿನ ಶಕ್ತಿಗಳು ಬಹಳ ಗಟ್ಟಿಯಾಗಿ ಕೂಗ್ತಾ ಇದ್ದಾವೆ. ಇದರ ವಿರುದ್ಧ ನಾವು ಆ ಸಂವಿಧಾನದ ಫಲಾನುಭವಿಗಳು ನಾವು ಹೋರಾಟ ಮಾಡ್ಬೇಕು ಅನ್ನೋ ಮಾತನ್ನ ವೆಂಕಟೇಶ್ ಸಗಬಾಳ್ ಅವರು ಬಹಳ ಸೂಕ್ಷ್ಮವಾಗಿ ಹೇಳ್ತಾರೆ. ನನಗನ್ಸುತ್ತೆ ಇಂಡಿಸ್ಕರ್ ಸಾಹೇಬರು ಬಹಳ ಸೂಕ್ಷ್ಮವಾಗಿ ವಿಷಯನ ಪ್ರಸ್ತಾವನೆ ಮಾಡಿದ್ರು.
ಬಹಳ ನೇರವಾಗಿ ನೇರ ನೇರವಾಗಿ ಒಂದು ಸೈದ್ಧಾಂತಿಕ ಸಂಘಟನೆ ಮುಸ್ಲಿಮರನ್ನ ಸಂಪೂರ್ಣವಾಗಿ ಅವಮಾನಗೊಳಿಸುವಂತ ಮಾತನ್ನ ಬಹಳಷ್ಟು ಹೇಳಲಿಕ್ಕಾದ್ರೂ ಸಾಂಕೇತಿಕವಾಗಿ ನಮ್ಮ ಹಿಂಡಿಸ್ಕೇರಿ ಸಾಹೇಬರು ಅಥವಾ ಎಲ್ಲ ಮುಸ್ಲಿಮರು ಅದನ್ನು ಪ್ರಸ್ತಾವನೆ ಮಾಡ್ತಾರೆ. ಆದರೆ ಆ ಮನುವಾದಿಗಳಿಗೆ ಮುಸ್ಲಿಮರು ವಿರೋಧಿಗಳಲ್ಲ, ಅದಕ್ಕಿಂತ ಕಡುವೈರಿಗಳು ಯಾರಿದ್ರೆ ಅಂಬೇಡ್ಕರ್ ಅಭಿಮಾನಿಗಳು, ಸ್ವಾಭಿಮಾನ ಕೇಳುವಂಥವ್ರು, ಸಮಾನತೆ ಕೇಳೋರು, ಅವರವರು ವರಿ- ವೈರಿಗಳು. ಆದ್ರಿಂದ ಅಂಬೇಡ್ಕರ್ ಪ್ರಾರಂಭ ಮಾಡಿದಂತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹತ್ತೊಂಬತ್ತು ನೂರ ಮೂವತ್ತೈದು, ಅಂಬೇಡ್ಕರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಪಾಸ್ ಮಾಡಿದ ಬ್ಯಾಂಕಿಂಗ್ ರೆಗ್ಯುಲೇಷನ್ ಆಕ್ಟ್, ಇದನ್ನೆಲ್ಲ ಮಣ್ಣುಗೂಡಿಸಿ ಯಾವ ಬಡವರಿಗೂ ಸಾಲ ಸಿಗಬಾರ್ದು, ಈ ಬ್ಯಾಂಕ್ ಅನ್ನ ನಶಿಸಿ ಹೋಗ್ಬೇಕಂತ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾವು ಎಚ್ಚರ ಆಗಿರ್ಬೇಕು ಅನ್ನೋದು ಮಾತನ್ನು ಬಹಳ ಮುಖ್ಯವಾದಂತದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತಕ್ಕೆ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಮೀಸಲಾತಿ ಸಿಕ್ತು ಅನ್ನುವಂಥದ್ದನ್ನ ನಾವು ಓದ್ತಾ ಇದ್ದೇವೆ. ಅದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದುಂಡು ಮೇಜಿನ ಪರಿಷತ್ನಲ್ಲಿ ಭಾಗವಹಿಸಿ ನವಲಗುಂದದ ಜನಪ್ರಿಯ ಶಾಸಕರಾದಂತ ಕೋನರೆಡ್ಡಿ ಅವರು ಆಗಮಿಸಿದ್ದಾರೆ. ಅವರಿಗೆ ಹೃತ್ಪೂರ್ವವಾದಂತಹ ಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ. ದುಂಡು ಮೇಜಿನ ಪರಿಷತ್ನಲ್ಲಿ ಏಕೈಕ ಭಾರತೀಯ, ಭಾರತಕ್ಕೆ ಸ್ವತಂತ್ರ ಸಿಗಬೇಕು, ಆದ್ರೆ ಎಲ್ಲರಿಗೂ ಸಿಗಬೇಕು ಅನ್ನುವಂಥ ವಾದವನ್ನ ಮಾಡಿದಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಂಡಿಸಿದ ವಿಷಯದಿಂದಲೇ ಗವರ್ಮೆಂಟ್ ಆಫ್ ಆಕ್ಟ್ ಪಾಸ್ ಆಗುತ್ತೆ. ಅದರ ನಂತರ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಇಂಡಿಯಾದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಮೀಸಲಾತಿ ಜಾರಿ ಆಗುತ್ತೆ. ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಜಾರಿ ಆಗುತ್ತೆ. ಆ ಆದೇಶ ಓದ್ಬೇಕು ನೀವೆಲ್ಲ. ಅಂದ್ರೆ ಅಂಬೇಡ್ಕರ್ ಅವರು ಈ ದೇಶದ ಧ್ವನಿ ಇಲ್ಲದವರಿಗೆ, ವಂಚಿತರಿಗೆ, ಯಾರು ಓದ್ಲಿಕ್ಕೆ ಹಕ್ಕಿರಲಿಲ್ಲ ಅವರಿಗೆ, ಎಲ್ಲರಿಗೂ ಕೊಟ್ಟಿರುವಂತ ಈ ಮೀಸಲಾತಿ ಹಕ್ಕನ್ನ ಬಹುಶಃ ಸಂವಿಧಾನ ಬರೆಯುವಾಗ ಸಂವಿಧಾನ ಬರೆಯುವಾಗ Baba Saheb Ambedkar article sixteen four ಬರೆಯುವಾಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅಂತ ಬರೆದಿಲ್ಲ, ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಬರೆದಾರೆ ಅಲ್ಲಿ. So has to provide adequate representation for backward class ಅಂತ ಬರೆದಾರೆ ಹೊರತಾಗಿ ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬ್ ಅಂತ ಬರೆದಿಲ್ಲ. ಅದಕ್ಕೆ ಅಹಿಂದದವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಮೊದಲು ಸಂವಿಧಾನದಲ್ಲಿ ಮೀಸಲಾತಿಯನ್ನ ಕಟ್ಟಿ ಕಟ್ಟಿ ಕಲ್ಪಿಸಿಕೊಟ್ಟಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆರ್ಟಿಕಲ್ ಸಿಕ್ಸ್ಟೀನ್ ಫೋರ್ ಓದ್ಬೇಕು ನೀವು. ನಂತರ ಅದು ನಮ್ಮ ಮೀಸಲಾತಿಗೆ ತೊಂದರೆ ಆದಾಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅಂತ ಹೇಳಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಸೇರಿಸಿದ್ದಾರೆ. ಬಹುಶಃ ನಾವು ವೇದಿಕೆಯಲ್ಲಿ ಬಹಳ ದೊಡ್ಡ ದೊಡ್ಡವರು ಇದ್ದಾರೆ. ನಮ್ಮ ಕರುಡೋಣಿ ದುರ್ಗಣ್ಣ ಇದ್ದಾನೆ, ಅವನ್ ಕಂಡ್ರೆ ಬಹಳ ಖುಷಿ ನನಗೆ. ಯಾಕಂದ್ರೆ ಪ್ರತಿಷ್ಠಿತ ಕರ್ನಾಟಕ ಕಾಲೇಜಿನ ಪ್ರಿನ್ಸಿಪಲ್ ಆಗೋದು ಅಷ್ಟೊಂದು ಹಿದಿ ಈಜಿ ಇಲ್ಲ. ಹಳ್ಳಿ ಹುಡುಗ ಅವನು, ನನ್ಗೆ ಗೊತ್ತಿದೆ ಅವನು. ಬಹುಶಃ ಅಂಬೇಡ್ಕರ್ ಹುಟ್ಟದೇ ಇದ್ದಿದ್ರೆ, ಅಂಬೇಡ್ಕರ್ ಅವರಿಗೆ ವಿದ್ಯೆ ಕೊಡದೆ ಹೋದ್ರೆ ಅವರು ಪ್ರಿನ್ಸಿಪಲ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಆಗುವಂತ ಮಾತನ್ನ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಬ್ಬರು ಕೆಳಗೆ ಕೂತ್ಕೊಂಡಿದ್ದಾರೆ, ನನ್ನ ಸ್ನೇಹಿತರಾದ ಬ್ರಹ್ಮಾನಂದಮ್ ಅವರು, ಅವರು ಪ್ರೊಫೆಸರೇ. ಬಹಳಷ್ಟು ವಿದ್ಯಾವಂತರಿದ್ದೀವಿ ನಾವು ಧಾರವಾಡದಲ್ಲಿ. ಧಾರವಾಡ ಅಂದ್ರೆ ಶಿಕ್ಷಣದ ಮಹಾ ದೊಡ್ಡ ಕೇಂದ್ರ. ಈ ಕೇಂದ್ರವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರೀತಿಸ್ತಿದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯವಾದಂಥದ್ದು. ಅದ್ರ ಜೊತೆಗೇನೆ ಕರ್ನಾಟಕದ ಭಾಗದಲ್ಲಿ, ಅದು ಮುಂಬೈ ಕರ್ನಾಟಕದ ಭಾಗದಲ್ಲಿ ಧಾರವಾಡದಲ್ಲಿ ವಿಶ್ವವಿದ್ಯಾಲಯ ಪ್ರಾರಂಭ ಬಾಬಾ ಸಾಹೇಬ್ ಅಂಬೇಡ್ಕರ್ ಧಾರವಾಡಕ್ಕೆ ವಿಶ್ವವಿದ್ಯಾಲಯ ಕೊಟ್ಟದ್ದು ಕರ್ನಾಟಕ ವಿಶ್ವವಿದ್ಯಾಲಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಣಿಕೆಯನ್ನ ಕೇವಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಮೀಸಲಾತಿ ಅಲ್ಲ, ಬಹುಶಃ ಇದನ್ನು ನೆನೆಸ್ಬೇಕಾಗತ್ತೆ. ಕರ್ನಾಟಕ ರಾಜ್ಯದಲ್ಲೆಲ್ಲ ಇಡೀ ದೇಶದಲ್ಲಿನೇ ಯಾವ ವಂಚಿತ ಸಮುದಾಯಗಳಿಗೆ ಶಿಕ್ಷಣದ ಅವಕಾಶ ಇರಲಿಲ್ಲ. ಆ ಸಂದರ್ಭದಲ್ಲಿ ಧಾರವಾಡದ ಒಬ್ಬ ಚಲವಾದಿಯವನು ಹದಿನೆಂಟು ನೂರ ಐವತ್ತಾರು ಐವತ್ತೇಳರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಬ್ರಾಹ್ಮಣರೇತರಿಗೆ ಶಿಕ್ಷಣ ಹಕ್ಕನ್ನು ಕೊಟ್ಟಿದ್ದು ಯಾರಾದ್ರೂ ಈ ದೇಶದಲ್ಲಿ ಇದ್ರೆ ಧಾರವಾಡದ ಒಬ್ಬ ಚಲವಾದಿಯವನು ಅಂತ ಹೇಳಿ ಇತಿಹಾಸ ಬರೆದಿದ್ದಾರೆ. ಅದಕ್ಕೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು ಧಾರವಾಡದಲ್ಲಿ ಹಾಸ್ಟೆಲ್ನ ಪ್ರಾರಂಭ ಮಾಡಿದ್ದನ್ನ ನಾವು ಇತಿಹಾಸ ನೋಡ್ತೇವೆ. ಅಲ್ಲಿ ರಮಾತಾಯಿ ಅಂಬೇಡ್ಕರ್ ಅಡಿಗೆ ಮಾಡಿ ಮಕ್ಕಳಿಗೆ ಊಟ ಬಡಿಸಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾಠ ಹೇಳ್ತಿರ್ತಾರೆ. ಇದು ಭೂಮಿ. ನಾವೇನು ಇವತ್ತು ಅಂಬೇಡ್ಕರ್ ಭೀಮೋತ್ಸವ ಮಾಡ್ತಾ ಇದ್ದೇನೆ. ನಮ್ಮ ವೆಂಕಟೇಶ್ ಸರ್ಬಾಯಣ್ಣವರಿಗೆ ಮತ್ತು ಎಲ್ಲ ಅವರ ತಂಡಕ್ಕೆ, ನೀವು ಒಬ್ಬರೇ ಅಲ್ಲ, ನಿಮ್ ಜೊತೆ ನಾವೆಲ್ಲ ಸಾವಿರಾರು ಜನ ಇರ್ತೇವೆ. ನೀವು ಮುಂದುವರಿರಿ, ನೀವು ಮೀಸಿ ತಿರುವ್ರಿ, ಸಂಗೊಳ್ಳಿ ರಾಯಣ್ಣನಂಗ್ ಮೀಸಿ ತಿರುವ್ರಿ, ನಮಗ್ ಗೊತ್ತಿದೆ ಹಿಂದ ಕಟ್ಟೋದು.